ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ Vidyaraj Kannada Tutorial YouTube ಚಾನಲ್ಗೆ ಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾವು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎನ್ನುವ ಭಾಗದಲ್ಲಿ ಭಾಗದ ಮೊದಲನೆಯ ಭಾಗವನ್ನು ಅಭ್ಯಾಸ ಮಾಡಿದ್ವಿ. ಆದರೆ ಇಂದಿನ ತರಗತಿಯಲ್ಲಿ ನಾ ಡಿಸೋಜ ಅವರು ಬರೆದಿರುವ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅನ್ನುವ ಕತೆಯ ಮುಂದುವರಿದ ಭಾಗವನ್ನು ನೋಡ್ತಾ ಹೋಗೋಣ. ಒಂದು ಕಾಡಿನಲ್ಲಿ ಆ ಯುವಕ ಬಂದು ಉಳ್ಕೊಂಡ. ಅಲ್ಲೆಲ್ಲ ಕಾಡು ಪ್ರಾಣಿಗಳು ಸಹ ಇದ್ವು. ಕಾಡು ಪ್ರಾಣಿಗಳು ಆ ಯುವಕನಿಗೆ ಏನೂ ಮಾಡ್ತಾ ಇರಲಿಲ್ಲ. ಆ ಯುವಕನು ಸಹ ಕಾಡು ಪ್ರಾಣಿಗಳ ತಂಟೆಗೆ ಹೋಗ್ತಾ ಇರಲಿಲ್ಲ. ಆದ್ದರಿಂದ ಕಾಡು ಪ್ರಾಣಿಗಳು ತಮ್ಮಷ್ಟಕ್ಕೆ ತಾವು ಇದ್ವು. ಹೀಗೆ ಆ ಯುವಕ ಮನೆಯ ಜಗುಲಿಯ ಮೇಲೆ ಕೂತಿದ್ದಾನೆ. ಆ ಜಗುಲಿಯ ಹತ್ರ ಕೂತ್ಕೊಂಡಾಗ ಅಲ್ಲಿಗೆ ಒಂದು ಜಿಂಕೆ ಓಡಿ ಬರುತ್ತೆ ಭಯದಿಂದ. ಆ ಜಿಂಕೆಯ ಕುತ್ತಿಗೆಯಲ್ಲಿ ಒಂದು ಗೆಜ್ಜೆ ಬೇರೆ ಇತ್ತು. ಅದ್ರ ಮೈ ನಡುಗ್ತಾ ಇತ್ತು. ಹೀಗೆ ಆ ಜಿಂಕೆ ಹೆದರಿ ಓಡಿ ಬರೋದಕ್ಕೆ ಕಾರಣ ಏನಿರಬಹುದು? ಕಾರಣ ಒಂದು ಇತ್ತು. ಅದೇನಂತ ಹೇಳಿ ಮಕ್ಕಳೇ ನೋಡೋಣ. ಪುಟ್ಟಜ್ಜಿ ಕತೆ ಹೇಳ್ತಿದ್ದಾಳೆ. ಎಂತಹ ಕತೆ? ಹಾಡುಗತೆಯನ್ನು ಹಾಡ್ತಾ ಇದ್ದಾಳೆ. ಹಾಗಾದರೆ ಇಲ್ಲಿ ಒಂದು ಹಾಡನ್ನು ಸಹ ಹೇಳಿದಾಳೆ ಪುಟ್ಟಜ್ಜಿ, ನೋಡೋಣ. ಕಾಡಿನಲ್ಲಿ ಒಂದು ಹುಲಿ ಜಿಂಕೆಯನ್ನು ಕಂಡಿತು. ಅದರ ಬೆನ್ನು ಹತ್ತಿ ಹುಲಿ ಹಳ್ಳದೆಡೆಗೆ ಬಂದಿತು. ಪ್ರಾಣ ಭಯದಿ ಜಿಂಕೆ ಬಂದು ಮನೆಯನ್ನೊಂದ ಹೊಕ್ಕಿತು. ನನ್ನ ಪ್ರಾಣ ಉಳಿಸು ಎಂದು ಮನೆ ಒಡೆಯನ ಕೇಳಿತು. ಈ ಯುವಕನಿಗೆ ಜಿಂಕೆ ಹುಲಿಗೆ ಹೆದರಿ ಅಲ್ಲಿಗೆ ಬಂದಿದೆ ಎನ್ನುವುದು ತಿಳಿಯಿತು. ಅವನು ಎದ್ದು ಆ ಜಿಂಕೆಯನ್ನು ಅಪ್ಪಿಕೊಂಡು ಅದಕ್ಕೆ ಸಮಾಧಾನ ನೀಡಿದ. ಅದೇ ಸಮಯಕ್ಕೆ ಒಂದು ಹುಲಿ ಬಂದು ಯುವಕನ ಮನೆಯ ಮುಂದೆ ನಿಂತಿತು. ನಿಂತ್ಕೊಂಡು, ಹೇ ಯುವಕ, ಈ ಜಿಂಕೆ ನನ್ನ ಆಹಾರ. ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಅದು ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ. ಜಿಂಕೆಯನ್ನು ಬಿಟ್ಟುಕೊಡು ಎಂದಿತು ಹುಲಿ. ಆವಾಗ ಯುವಕ ಹೇಳ್ತಾನೆ, ನೋಡು, ಇದು ಅರಣ್ಯದ ಜಿಂಕೆಯಲ್ಲ, ಯಾರೋ ಸಾಕಿದ ಪ್ರಾಣಿ. ಇದರ ಕುತ್ತಿಗೆಯಲ್ಲಿ ಗೆಜ್ಜೆ ಇದೆ ನೋಡು. ಅರಣ್ಯದ ಪ್ರಾಣಿಯನ್ನು ಕೊಂದು ತಿನ್ನಲು ಮಾತ್ರ ನಿನಗೆ ಅಧಿಕಾರವಿದೆ. ಆದರೆ ಹೀಗೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಲ್ಲಲು ನಿನಗೆ ಅಧಿಕಾರವಿಲ್ಲ. ನಾನು ಇದನ್ನು ಬಿಟ್ಟು ಕೊಡೋದಿಲ್ಲ ಎಂದು ಆ ಯುವಕ ಹುಲಿಗೆ ಉತ್ತರ ನೀಡಿದ. ಈ ಮಾತು ಕೇಳಿದ ಹುಲಿಗೆ ಸಿಟ್ಟು ಬಂದಿತು. ಆ ಸಿಟ್ಟಿನಲ್ಲಿ ಅದು ಅಬ್ಬರಿಸಿತು. ಹುಲಿಯನ್ನು ಎದುರಿಸಿದ. ಎದುರಿಸಿದ ಅಂದರೆ ಹುಲಿಯ ಜೊತೆಗೆ ಹೊಡೆದಾಟವನ್ನು ಮಾಡಿದ. ತನ್ನಲ್ಲಿ ರಕ್ಷಣೆ ಬೇಡಿ ಬಂದವರನ್ನು ತಾನು ಬಿಟ್ಟು ಕೊಡಲಾರೆ ಎಂದ ಯುವಕ.
ಆಗ ಹುಲಿಗೂ ಆ ಯುವಕನಿಗೂ ಜಗಳವಾಯಿತು. ಹುಲಿ ಯುವಕನನ್ನು ಸಿಕ್ಕ ಸಿಕ್ಕಲ್ಲಿ ಕಚ್ಚಿತು, ಗಾಯ ಮಾಡಿತು. ಕಷ್ಟಪಟ್ಟು ಬದುಕು ಸಾಗಿಸುತ್ತಿದ್ದ ಯುವಕ ಸೋಲಲಿಲ್ಲ. ಹುಲಿ ಕೊನೆಗೆ ತಾನೇ ಸೋತು ಪಲಾಯನ ಮಾಡಿತು. ಮತ್ತೆ ನಾನು ನಿನ್ನ ಸಹವಾಸಕ್ಕೆ ಬರುವುದಿಲ್ಲ ಅಂದಿತು ಹುಲಿ. ನನ್ನ ಸಹವಾಸಕ್ಕೆ ಬರುವುದಿಲ್ಲ ಅಂತೇಳಿ ಹುಲಿ ಹೇಳಿ ಅನ್ ಓಡಿ ಹೋಯಿತು. ಅದಕ್ಕೂ ಹೊಡೆದು ಬಡಿದು ಗಾಯ ಮಾಡಿದ್ದ ಯುವಕ. ಹುಲಿಗೂ ಸಹಿತ ಸುಮ್ಮನೆ ಬಿಟ್ಟಿರಲಿಲ್ಲ ಇವನು, ಹೊಡೆದು ಬಡಿದು ಆ ಹುಲಿಗೂ ಗಾಯ ಮಾಡಿದ್ದ. ಜಿಂಕೆ ಯುವಕನ ಸ್ಥಿತಿಯನ್ನು ನೋಡಿತು, ಪಾಪ ಎಂದು ಮರುಗಿತು. ನನ್ನನ್ನು ಉಳಿಸಲು ಹೋಗಿ ನಿನಗೆ ಹೀಗಾಯಿತೆ ಎಂದು ಕಣ್ಣೀರು ಸುರಿಸಿತು. ಹಾಗೆಯೇ ಕಾಡಿಗೆ ಹೋಗಿ ಏನು ಮಾಡ್ತು? ಸಪ್ಪು ಸದೆ ಬೇರು ತೊಗಟೆ ಎಲ್ಲವನ್ನೂ ತಂದಿತು. ಅರೆದು ಕುಟ್ಟಿ ಮದ್ದು ಮಾಡಿ ಗಾಯಗಳಿಗೆ ಹಚ್ಚಿತು. ಗಾಯಮಾಗಿ ಅವನು ಮತ್ತೆ ಎದ್ದು ನಡೆಯ ತೊಡಗಿದ. ಇದನ್ನು ಕಂಡು ಜಿಂಕೆಗಾಯ್ತು ಅಪರಿಮಿತ ಆನಂದ. ಏನಾಯ್ತು ಮತ್ತೆ ಮುಂದೆ ನೋಡೋಣ. ಹೀಗೆ ಆ ಜಿಂಕೆಗೂ ಆ ಯುವಕನಿಗೂ ಏನೋ ಸಂಬಂಧ ಕೂಡಿ ಬಂದಿತು. ಆದರೂ ಜಿಂಕೆಯ ಮನಸ್ಸಿನಲ್ಲಿ ಏನೋ ಒಂದು ಚಿಂತೆ ಇರುವುದನ್ನು ಯುವಕ ಗಮನಿಸಿದ. ಒಂದು ದಿನ ಯುವಕ ಏನೋ ಮಾಡುತ್ತಾ ಅಂಗಳದಲ್ಲಿ ಕುಳಿತಿದ್ದಾನೆ. ಅಷ್ಟು ದೂರದಲ್ಲಿ ಮಲಗಿದ್ದ ಜಿಂಕೆ ತಟ್ಟನೆ ಎದ್ದು ನಿಂತಿದೆ. ಹೊರಗೆ ಕಿವಿಗೊಟ್ಟು ಏನನ್ನೋ ಕೇಳುತ್ತಿದೆ. ಆಗ ಯುವಕನ ಮನೆಯ ಹತ್ತಿರವೇ ಒಂದು ಇಂಪಾದ ದನಿ ಕೇಳಿಸುತ್ತಿದೆ. ಜಿಂಕೆ ಮತ್ತೂ ಸಂಭ್ರಮದಿಂದ ಎದ್ದು ನಿಲ್ಲುತ್ತದೆ. ಜಿಂಕೆಗೆ ಖುಷಿಯಾಯಿತು. ಏನು? ಚುಕ್ಕಿ ಎಲ್ಲಿದ್ದೀಯಾ, ಚುಕ್ಕಿ ಎಲ್ಲಿದ್ದೀಯಾ ಎಂದು ಒಂದು ಧ್ವನಿ ಕೇಳಿ ಬರುತ್ತದೆ. ಜಿಂಕೆ ಹೊರ ಓಡುತ್ತದೆ. ಯುವಕ ಗಾಬರಿಯಿಂದ ಅದರ ಹಿಂದೆ ಓಡುತ್ತಾನೆ. ಅಲ್ಲಿ ಓರ್ವ ಯುವತಿ ಜಿಂಕೆಯನ್ನು ತಬ್ಬಿ ಹಿಡಿದಿದ್ದಾಳೆ. ಜಿಂಕೆ ಅವಳ ಕೈ ನೆಕ್ಕುತ್ತಿದೆ, ಅವಳ ಮೈಗೆ ತನ್ನ ಮೈ ತಿಕ್ಕುತ್ತಿದೆ. ಆಗ ಜಿಂಕೆಯ ಮುಖಕ್ಕೆ ತನ್ನ ಮುಖ ತಾಗಿಸಿ ಅಳುತ್ತಿದ್ದಾಳೆ ಆ ಯುವತಿ. ಈ ಯುವಕನನ್ನು ನೋಡಿದ ಕೂಡಲೇ ತನ್ನ ಪರಿಚಯವನ್ನು ಹೇಳಿಕೊಂಡ್ಲು. ಆ ಯುವಕನ ನೋಡಿದ ತಕ್ಷಣ ತನ್ನ ಪರಿಚಯವನ್ನು ಅವಳು ಮಾಡಿಕೊಂಡ್ಲು. ನೋಡಿ, ಇದು ನಾವು ಸಾಕಿಕೊಂಡ ಜಿಂಕೆ. ಇದರ ಮೇಲಿನ ಈ ಚುಕ್ಕಿಯ ಗುರುತಿಗೆ ಇದಕ್ಕೆ ನಾವು ಚುಕ್ಕಿ ಎಂದು ಕರೆದೆವು. ಇದು ಕೆಲ ದಿನಗಳ ಹಿಂದೆ ಕಾಡಿಗೆ ಬಂದು ಬಿಟ್ಟಿತ್ತು. ಇದನ್ನು ಒಂದು ಹುಲಿ ಅಟ್ಟಿಸಿಕೊಂಡು ಬರುವುದನ್ನು ಕೆಲ ಹಳ್ಳಿ ಜನ ನೋಡಿದರು. ಚುಕ್ಕಿಯ ಕತೆ ಮುಗಿಯಿತು ಅಂತ ನಾವು ತಿಳಿದೆವು. ಆದರೂ ನನಗೆ ಏನೋ ಒಂದು ನಂಬಿಕೆ ಇತ್ತು, ಚುಕ್ಕಿ ಬದುಕಿದೆ ಎಂದು. ನಾನು ಅವತ್ತಿನಿಂದ ಈ ಜಿಂಕೆಯನ್ನು, ನನ್ನ ಚುಕ್ಕಿಯನ್ನು ಹುಡುಕ್ತಾ ಇದ್ದೆ. ಇಂದು ಇದು ಸಿಕ್ಕಿದೆ. ಆ ಯುವತಿ ಸಂತೋಷದಿಂದಲೇ ಇದೆಲ್ಲವನ್ನ ಹೇಳಿದ್ಲು. ನಾನು ಇದು ನನ್ನ ಜಿಂಕೆ, ನಾವು ಸಾಕಿದ್ವಿ, ನಮ್ಮ ಮನೆ ಜಿಂಕೆ ಇದು. ಈ ಮೈ ಮೇಲಿನ ಚುಕ್ಕಿಗಳನ್ನು ನೋಡಿ ನಾನು ಚುಕ್ಕಿ ಅಂತ ಕರಿತಾ ಇದ್ದೆ ಅಂಥೇಳಿ ಎಲ್ಲ ವಿಷಯವನ್ನು ಹೇಳಿದ್ಲು. ಆ ಯುವಕ ತಾನು ಚುಕ್ಕಿಯನ್ನು ಉಳಿಸಿದ ಕಥೆಯನ್ನು ಹೇಳ್ದ. ಹುಲಿಗೂ ತನಗೂ ನಡೆದ ಹೋರಾಟದಲ್ಲಿ ತನಗೆ ಆದ ಗಾಯಗಳನ್ನು ಆ ಆ ಯುವತಿಗೆ ತೋರಿಸಿದ. ಚುಕ್ಕಿಯು ಕಾಡಿನಲ್ಲಿ ಔಷಧಿಯನ್ನು ಮಾಡಿದ್ದನ್ನು, ಮದ್ದು ಮಾಡಿದ್ದನ್ನು ಅಂದರೆ ಔಷಧಿಯನ್ನು ಮಾಡಿ ಹಚ್ಚಿದ್ದನ್ನು ಹೇಳಿದ. ಚಿಕ್ಕಂದಿನಿಂದ ಚುಕ್ಕಿ ನಮ್ಮ ಮನೆಯಲ್ಲಿಯೇ ದೊಡ್ಡದಾಗಿದೆ. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಇದನ್ನು ಮನೆಗೆ ಕರೆದು ಕರೆದು ಕರೆದೊಯ್ಯುತ್ತೇನೆ ಎಂದಳು ಆ ಯುವತಿ. ಅವಳು ಹಾಗೆ ಹೇಳುವಾಗ ಚುಕ್ಕಿಗೆ ವಿಷಯ ತಿಳಿದು ಹೋಯಿತು. ಅದು ಹೋಗಿ ಯುವಕನ ಮನೆಯೊಳಗೆ ಅವಿತುಕೊಂಡಿತು. ಈ ಯುವತಿ ಹೇಳ್ತಾಳೆ, ಇದು ಚಿಕ್ಕಂದಿನಿಂದ ನಾವು ಸಾಕಿ ಬೆಳೆಸಿದ ಚುಕ್ಕಿ, ಇದನ್ನು ಬಿಟ್ಟು ನಾವು ಇರೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಾನು ಈ ಚುಕ್ಕಿಯನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಹೇಳಿದಾಗ ಆ ಜಿಂಕೆಗೂ ಆ ಚುಕ್ಕಿಗೂ ಸಹ ಆ ಯುವಕನ ಮನೆಯನ್ನು ಬಿಟ್ಟು ಬರೋದಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೆ ಅದು ಓಡಿ ಹೋಗಿ ಯುವಕನ ಮನೆಯೊಳಗೆ ಅಡಗಿಕೊಂಡು ಕೂತ್ಕೋತು. ನಾನು ಅದನ್ನು ಬಿಟ್ಟು ಇರಲಾರೆ, ಹುಲಿ ಬಾಯಿಂದ ಅದನ್ನು ಕಾಪಾಡಿದ್ದೇನೆ, ಈಗ ನಿನಗೆ ಇದನ್ನು ಕೊಡಲಾರೆ ಎಂದ ಯುವಕ. ಇಲ್ಲಪ್ಪ, ನಾನು ಸಹ ಬಿಟ್ಟು ಇರುವುದಿಲ್ಲ, ಹುಲಿ ಅದನ್ನು ತಿಂದ್ಬಿಡ್ತಿತ್ತು, ಆದರೆ ನಾನು ಅದನ್ನು ಕಾಪಾಡಿದ್ದೇನೆ, ಈಗ ನಿನಗಿದನ್ನು ಕೊಡೋದಿಲ್ಲ ಅಂತೇಳಿ ಯುವಕ ಹೇಳ್ದ. ಹಾಗಾದರೆ ನಾನು ಇಲ್ಲಿಯೇ ಇರುತ್ತೇನೆ ಚುಕ್ಕಿಯ ಜೊತೆಯಲ್ಲಿ ಎಂದ ಯುವತಿ ಯುವಕನ ಮನೆಯೊಳಗೆ ಹೋಗಿ ಚುಕ್ಕಿಯನ್ನು ಅಪ್ಪಿಕೊಂಡಳು. ಏ, ಚುಕ್ಕಿಯನ್ನು ನೀನು ಕೊಡೋದಿಲ್ಲ ಅಂದರೆ ನಾನು ಇಲ್ಲಿಯೇ ಇರ್ತೀನಿ ಚುಕ್ಕಿ ಜೊತೆಗೆ ಅಂಥೇಳಿ ಯುವತಿ ಹೇಳಿ ಮನೆಯೊಳಗಡೆ ಹೋಗಿ ಚುಕ್ಕಿಯನ್ನು ಅಪ್ಕೊಂಡು ಕೂತ್ಕೊಂಡ್ಳು. ಆಗ ಚಿಕ್ಕಿ ಎಂಬ ಜಿಂಕೆ ಪಾಪ ಹುಲಿಯ ಕಣ್ಣಿಗೆ ಬಿದ್ದಿತು. ಯುವಕನೊಬ್ಬ ಅದನ್ನು ಉಳಿಸಿ ಮನೆಯಲ್ಲಿರಿಸಿ ಸಾಕಿದ. ಹುಡುಕಿಕೊಂಡು ಬಂದ ಹುಡುಗಿ ಅದನ್ನು ಬಿಡೆ ಎಂದಳು. ಹುಡುಗ ಹುಡುಗಿ ಒಂದಾಗಲು ಚುಕ್ಕಿಯೇ ಮುಂದಾಯಿತು. ಹೀಗೆ ಹಳ್ಳದ ದಂಡೆಯ ಮೇಲೆ ಊರು ಬೆಳೆಯಿತು. ಅನಂತರ ಇಲ್ಲಿ ಎಲ್ಲ ಸುಖವಾಗಿದ್ದರು ಎಂದು ಹೇಳಿ ಪುಟ್ಟಜ್ಜಿ ಕತೆ ಮುಗಿಸಿ ಎದ್ದಳು. ಮತ್ತೆ ಯಾವತ್ತಾರ ಬಾ, ಬೇರೆ ಬೇರೆ ಕತೆ ಹೇಳ್ತೇನೆ ಎಂದಳು ಪುಟ್ಟಜ್ಜಿ. ನಾನು ಸಂತೋಷದಿಂದ ಅಲ್ಲಿಂದ ಹೊರಟೆ. ಹೀಗೆ ಪುಟ್ಟಜ್ಜಿ ಚುಕ್ಕಿ ಆ ಯುವಕ ಯುವತಿಯರನ್ನು ಕಾಡು ಮೇಲೆ ಊರು ಬೆಳೆಯೋದು ಕಥೆಯನ್ನು ಮುಗಿಸ್ ಪುಟ್ಟಜ್ಜಿ ಅಷ್ಟೇ, ಮತ್ತೆ ಇನ್ನೊಂದು ಸಾರಿ ಹೇಳ್ತೇನೆ ಅಂಥೇಳಿ ಹೇಳ್ತಾಳೆ ಆ ಹುಡುಗನಿಗೆ. ಅರ್ಥ ಆಯ್ತಲ್ಲ ಮಕ್ಕಳೇ ಈ ಪಾಠ? ಈ ಪಾಠ ನಿಮಗೆ ಅರ್ಥ ಆಗಿದೆ ಅಂತೇಳಿ ನಾನು ಅನ್ಕೊಳ್ತೀನಿ. ಈ ಪಾಠ ನಿಮಗೆ ಅರ್ಥ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.